ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು ಅಥವಾ ಏನೋ ಏನೋ ಗೊತ್ತಿಲ್ಲ, ಈ ಸ್ನೇಹಿತರ ಆತ್ಮೀಯರು ಅವರು ಒಂದು ಈ ಫ್ಯೂಚರಿಸ್ಟಿಕ್ ಗ್ರೂಪ್ಸ್ ಅಂತ ಏನು ಇದೊಂದು ಸಂಸ್ಥೆಯನ್ನು ಓಪನ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಉಜ್ವಲವಾಗಿ ಬೆಳೀಲಿ, ಇನ್ನು ಸಾಕಷ್ಟು ಅವರು ಉನ್ನತ ಮಟ್ಟಕ್ಕೆ ಹೋಗಲಿ, ರಾಜಕೀಯವಾಗೂ ಅವ್ರಿಗೆ ಒಳ್ಳೆ ಭವಿಷ್ಯ ದೇವರು ಕಲ್ಪಿಸ್ಲಿ ಅಂತೇಳಿ ಅವ್ರಿಗೆ ಮನಸ್ಪೂರ್ವಕವಾಗಿ ಹಾರೈಸ್ತೀನಿ.
ಸ್ನೇಹಜೀವಿ ಪಾರ್ಥಗೌಡರು ಒಳ್ಳೆ ಇಲ್ಲಿ ಸೇವೆ ಅಂದರೆ ಏನು, ಬೆಂಗಳೂರು ನಗರದಲ್ಲಿ ಬಡ ಹಳ್ಳಿಯಿಂದ ಯಾವ ಜಿಲ್ಲೆಯಿಂದ ಯಾವ ತಾಲೂಕಿಂದ ಬಂದು ಬೆಂಗಳೂರು ನಗರದಲ್ಲಿ ಒಂದು ಮನೆ ಅಂತ ಒಂದು ಸೈಟ್ ಅಂತ ಮಾಡಬೇಕು ಅಂತ ಜನ ಹಂಬಲಿಸಿದ್ದಾರೆ. ಇವರು ಒಳ್ಳೆ ರೀತಿಲಿ ಒಳ್ಳೆ ಕಮ್ಮಿ ರೇಟಲ್ಲಿ ಸುಮಾರು ಕಡೆ ದೇವನಹಳ್ಳಿ ಇರ್ಬೋದು, ಎಲ್ಲ ಕಡೆ ಬಿಡದಿ ಇರ್ಬೋದು, ನಮ್ಮ ನೆಲಮಂಗಲ ಇರ್ಬೋದು, ಎಲ್ಲ ಕಡೆ ಅವರು ಸೈಟು ಎಲ್ಲೆಲ್ಲಿ ಜಮೀನು ತಗೊಂಡು ಸೈಟ್ ಮಾಡಿ ಅವರು ಯಾರು ಜನಕ್ಕೆ ಕಮ್ಮಿ ರೇಟಲ್ಲಿ ಕೊಟ್ಟಿದ್ದಾರೆ, ಒಳ್ಳೇದಾಗ್ಲಿ ಅವ್ರಿಗೆ. ಬೆಳಿಗ್ಗೆಯಿಂದ ಬಂದಂಥ ಕಾರ್ಯಕ್ರಮಕ್ಕೆ ನಮ್ಮ ಹನುಮಂತರಾಯಪ್ಪವರು ಮತ್ತೆ ನಮ್ಮ ಜಡಹಳ್ಳಿ ಕೃಷ್ಣಪ್ಪನವರು, ಲೋಕಿ ಮುಲಾಮವರು, ನಮ್ಮ ಇವರು ಯಾರಪ್ಪ ಇವರು ನಮ್ಮ ರಂಗನಾಥ್ ಅಣ್ಣವರು, ಗೋಪಾಲಯ್ಯರು, ಅಜೀಂ ಸಾಹೇಬ್ರು, ಎಲ್ಲ ಅಭಿಮಾನಿಗಳು, ಯಾವ ಪಕ್ಷ ಏನಿಲ್ಲ, ಅವರೆಲ್ಲ ಬಂದು ಹೋಗಿದ್ದಾರೆ. ಈಗ ತಾನೇ ನಮ್ಮ ಮಾದನಾಯಕನಹಳ್ಳಿ ದೊಂಬರಹಳ್ಳಿ ಜಮೀನ್ದಾರು DC ಗೌಡ್ರು ಅವ್ರಿಗೆ ಆದಂತ ಭಾಗದಲ್ಲಿ ಒಳ್ಳೆ ಹೆಸರಿದೆ. ಮೊನ್ನೆ ಒಂದು ಸೊಸೈಟಿ ಎಲೆಕ್ಷನ್ ಯಾವ್ದಾದ್ರು ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ನಾವು ಸಹ ಅವ್ರ ಮನೆ ತಲೆ ಹೋಗಿ ಮನೆ ಕಟ್ಕೊಂಡಿದ್ದೀವಿ, 5 ವರ್ಷ ಆಗಿದೆ. ಅವ್ರ ಹೆಸರು DC ಗೌಡ್ರು ಅಂದ್ರೆ ಯಾರೇನು ಮತ್ತೆ ಅವ್ರ ಕಡೆ ನೀವು ಹೋಗಿ ಅಂತಾರೆ. ಆ ಒಳ್ಳೆ ಹೆಸರು ಮಾಡಿದ್ದಾರೆ. ಅವ್ರ ಹೆಸರು ಹೇಳ್ಕೊಂಡ್ರೆ ಅವ್ರ ಆಫೀಸ್ ಮುಂದೆ ಪ್ರತಿ ವಾರ, ಪ್ರತಿ ಒಂದು ವಾರಕ್ಕೊಂದ್ಸಲಿ ಬುಧವಾರ 5 ರೂಪಾಯಿಗೆ ನಾಷ್ಟ. 5 ರೂಪಾಯಿ ಅಂದ್ರೆ ತಗಲ್ದೆ ಫ್ರೀ ಕೊಟ್ರೆ ಜನ ತಪ್ಪು ತಿಳ್ಕೊತಾರೆ ಅಂದ್ಬಿಟ್ಟು 5 ರೂಪಾಯಿಗೆ ಅಭಿಮಾನಿಗಳು, DC ಗೌಡ್ರ ಅಭಿಮಾನಿಗಳ ಬಳಗ ಅದು ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಅಪ್ಪ ಅಮ್ಮ ಮಾಡಿದ ಪುಣ್ಯ. ಅವರು ಇಲ್ಲಿ ಬಂದವರೇ ಅಂದ್ರೆ ಒಂದು ಫೋನ್ ಮಾಡಿ ಹೇಳಿದ್ಕೆ ಪಾರ್ಥಗೌಡರು ಸ್ನೇಹಿತರು ನಮ್ಗೆ ಅಭಿಮಾನಿ, ನಾವು ಅವ್ರನ್ನ, ಅವರು ನಮ್ಗೆ ಗುರು. ಆ ಭಾಗದಲ್ಲಿ ಯಾವ್ದಾರ ಒಂದು ಊರ್ ಬಿಟ್ಟು ಬಂದ್ಮೇಲೆ ಒಂದ್ ಊರಿಗೆ ಜೀವನ ಮಾಡಕ್ಕೆ ಬಂದಿದ್ದೀವಿ ಅಂದ್ರೆ ನಾವು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಜೋಡಿಜಿಕ್ನಳ್ಳಿ ಗ್ರಾಮ. ನಾವು ಹೊಟ್ಟೆಗಿಟ್ಟಿಲ್ದಲೆ ಬರಗಾಲದಲ್ಲಿ ಬಂದು ಇಲ್ಲಿ ಬೆಂಗಳೂರು ಸೇರ್ಕೊಂಡಿದ್ದೀವಿ. ನಾವು ಲಗ್ಗೆರೆಯಲ್ಲಿ ಕಾಂಗ್ರೆಸ್ ವಾರ್ಡ್ ಅಧ್ಯಕ್ಷ 2 ಬಾರಿ ಆಗಿದ್ದೀನಿ. ಆದ್ರೂ ನಮ್ಮಲ್ಲಿ ಅಷ್ಟು ಶಕ್ತಿ ಇಲ್ದಲೆ ಒಂದು ಯಾವ್ದೋ ಒಂದು ದೊಂಬರಳ್ಳಿ ಇವ್ರ ಗ್ರಾಮಕ್ಕೆ ಹೋಗಿ ಸೇರ್ಕೊಂಡಿದೀವಿ. ಅಲ್ಲಿ ಹೊಟ್ಟೆಗಿಟ್ಟಿದ್ದೆ ಬಂದು ಅಲ್ಲಿ ಜೀವನ ಮಾಡ್ತಾ ಇದೀವಿ. ಇವ್ರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ, ನಾವು ಅವ್ರಿಗೆ ಅಭಿಮಾನಿಯಾಗಿರ್ತೀವಿ. ಅವ್ರು ಒಂದು ಫೋನ್ ಕರೆಗೆ ಬಂದಿದ್ದಾರೆ, ಯಾವಾಗ್ಲೂ ನಾವು ಅವರ ಚಿರಋಣಿಯಾಗಿರ್ತೀವಿ. ಅವ್ರಿಗೆ ಒಳ್ಳೇದಾಗ್ಲಿ, ಎಲ್ಲ ಬಂದಂತ ಅಭಿಮಾನಿಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ಗೆ ಮಾತಾಡಕ್ಕೆ ಎರಡು ಅವಕಾಶ ಮಾಡಿಕೊಟ್ಟಂತ ನೀವು ಏನ್ ಕೊಟ್ರಿ ಅಂದ್ರೆ ನಾವು ಅಭಿಮಾನ, ನಮ್ಮ ಪಾರ್ಥಗೌಡರು ನಾವು ಜೊತೆಲಿರ್ತೀವಿ ಯಾವಾಗ್ಲೂ. ಮನೆ ಅಲ್ಲಿರ್ಬೋದು, ಸಂಘಟನೆ ಇಲ್ಲಿ. ನೆಕ್ಸ್ಟ್ DC ಗೌಡ್ರನ್ನ ಅವರು JDS ಬಿಟ್ಟು ಹೋಗಲ್ಲ, ಯಾವ ಪಕ್ಷದಲ್ಲಾರ ಇರ್ಲಿ, ನಾವು ಅವ್ರ ಅಭಿಮಾನಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ. ರಾಜಕಾರಣದಲ್ಲಿ ಒಳ್ಳೇದಾಗ್ಲಿ. ಅವ್ರು ಅವಾಗ್ಲಿಂದ ಹುಟ್ಟು ಬೆಳೆದಿದ್ದಾರೆ. ಹುಟ್ಟೂರಲ್ಲಿ ಏನಾರ ಮಾಡಿದ್ರೆ, ನಾನು ಹುಟ್ಟೂರಲ್ಲಿ ಹೋಗಿದ್ದೆ ಮೊನ್ನೆ, ಯಾವ್ದೋ ಒಂದ್ ಸಣ್ಣ ಎಲೆಕ್ಷನ್ ನಿಂತ್ಕೊಂಡೆ, 585 ಓಟ್ ಹಾಕಿದ್ರು. ಅಲ್ಲಿ ನಮ್ಮ ಅಪ್ಪ ಅಮ್ಮನ ಹೆಸರು ಹೇಳಿದ್ರು, ಯಜಮಾನ್ರು ಇವ್ ನಮ್ಗೆ ಯಜಮಾನ್ರು, ಅಲ್ಲಿ ಆ ಭಾಗದಲ್ಲಿ ಯಜಮಾನ್ರು, ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಎರಡು ಮಾತು.
ಏನು ನಾನು ಹೊಸದಾಗಿ ಇಲ್ಲಿ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನಮ್ಮ ಆಫೀಸ್ನ ಇಲ್ಲಿ ಇನಾಗ್ರೇಷನ್ ಮಾಡಿದೆ. ಈ ಹಿಂದೆ ಸುಮಾರು 22 ವರ್ಷದ ಹಿಂದೆ ನಾನು ಕಟ್ಟಿದಂಥ ಫ್ಯೂಚರಿಸ್ಟಿಕ್ ಗ್ರೂಪ್ ಇಂಟೀರಿಯರ್ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದೆ ನಾನು. ತದನಂತರ ಫ್ಯೂಚರಿಸ್ಟಿಕ್ ಗ್ರೂಪ್ ಮಾಡಿದೆ, ಇಂಟೀರಿಯರ್ ಆದಮೇಲೆ ಕನ್ಸ್ಟ್ರಕ್ಷನ್ ಮಾಡಿದೆ, ತದನಂತರ ಲೇಔಟ್ಗಳು ಮಾಡಿದೆ. ಹಾಗೆ ಇನ್ನು ನೆಕ್ಸ್ಟ್ ಎಕ್ಸ್ಟೆಂಡ್ ಆಗಿ ಇವತ್ತೇನು 23 ವರ್ಷ ನನ್ನ ಅನುಭವದಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಮಾಡೋಣ ಇದ್ರ ಬಗ್ಗೆ, ಈ ಒಂದು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಅಂತೇಳಿ ಒಂದು ಇನ್ಸ್ಟಿಟ್ಯೂಟ್ ಸ್ಕಿಲ್ ಅಪ್ ಅನ್ನೋ ಇನ್ಸ್ಟಿಟ್ಯೂಟ್ನ ಸ್ಟಾರ್ಟ್ ಮಾಡಿದ್ದೀನಿ. Digital marketing, designing, interior classes. Because ಯಾಕೆಂದರೆ ಇವತ್ತು ಬರೀ 10th ಓದ್ ಬಂದ್ರೂ ಕೂಡ ಆ ಒಂದು ನಾಲೆಡ್ಜ್ ಸಿಕ್ಕಿದ್ರೆ ಅವರು ಜೀವನ ಮಾಡೋದಕ್ಕೆ ಈಸಿ ಆಗುತ್ತೆ. ಇವತ್ತು ಎಲ್ರಿಗೂ ಕೂಡ ಡಿಜಿಟಲ್ ಯುಗ ಇವತ್ತು. ಸೊ ಆ ರೀಸನ್ನಿಂದ ನಾನು ಈ ಒಂದು ಇದನ್ನು ಹುಟ್ಟಾಕಿದ್ದೀನಿ. ಇದು ಮುಂದಿನ ದಿನಗಳಲ್ಲಿ ನಮ್ಮ ಯೂತ್ಸ್ಗೆ ಹೆಲ್ಪ್ ಆಗಲಿ. ಹಾಗೆ ಇವತ್ತೊಂದು ಈ ಕಾರ್ಯಕ್ರಮಕ್ಕೆ ಏನು ಈಗಾಗಲೇ ಸುಮಾರು ಜನ ಹನುಮಂತರಾಯಪ್ಪ ಅವರಾಗಿರ್ಬೋದು, ಇದು ನಮ್ಮ ಅಜೀಂ ಸಾಹೇಬರಾಗಿರ್ಬೋದು, ರಂಗನಾಥಣ್ಣ ಆಗಿರ್ಬೋದು, ಹಾಗೆ ಗೋಪಾಲಣ್ಣ ಆಗಿರ್ಬೋದು, ಮತ್ತು ಇನ್ನೂ ಅನೇಕ MLAಗಳು ಮತ್ತು ನಮ್ಮ ಪ್ರಮುಖ ಮುಖಂಡರುಗಳು, ನನ್ನ ಅಣ್ಣನ ಸಮಾದಂಥ DC ಗೌಡರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಫೋನಲ್ಲೇ ಎಲ್ರಿಗೂ ಕೂಡ ಮಾತಾಡಿದ್ದು. ನನಗೆ ಭಾಳ ಪ್ರೀತಿ ಇದೆ. ಎಷ್ಟೋ ವರ್ಷಗಳ ಕಾಲ ನಾವು ಮಾತಾಡದೇ ಇರೋರು ಇವತ್ತು ಫೋನ್ ಮಾಡಿ ನಂದು ಪರ್ಸ್ನಲ್ ಆಗಿರೋದ್ರಿಂದ, ರಾಜಕಾರಣ ಆದರೆ ಕೆಲವೊಬ್ರನ್ನ ಕರಿಬೇಕು, ಕೆಲವೊಬ್ಬರನ್ನ ಕರಿಬಾರ್ದು. ಆದರೆ ನನ್ನ ಪರ್ಸನಲ್ ಕಾರ್ಯಕ್ರಮ ಆಗೋದ್ರಿಂದ ತುಂಬ ಜನ ನಾನು ಇವತ್ತು ಎಷ್ಟೊಂದು ದಿನಗಳಿಂದ ನಾನು ತುಂಬ ಫೋನ್ ಮಾಡಿ ಕರೆದಿದ್ದಕ್ಕೆ ಬಂದು ನನಗೆ ಶುಭ ಹಾರೈಸಿದರೆ ಖಂಡಿತವಾಗ್ಲೂ ಅವರೆಲ್ಲರಿಗೂ ಕೂಡ ನಾನು ಚಿರಋಣಿ ಆಗಿರ್ತೀನಿ. ಮುಂದಿನ ದಿನಗಳಲ್ಲಿ ದೇವರು ನನಗೆ ಇದೇ ಥರನೇ ಎಲ್ಲರ ಶಕ್ತಿನ ಕೊಟ್ಟು ಎಲ್ಲ ರೀತಿ ಒಳ್ಳೇದಾಗಲಿ ಅಂತ ಅವರೆಲ್ಲರ ಶಕ್ತಿಲಿ ನನಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಈ ಮೂಲಕ.